ಸೊ ಯಾರ್ಯಾರಿಗೆ ಡೌಟ್ ಇತ್ತು, ನಮ್ಮ ಮಂಜೇಶ್ ಅಣ್ಣ ಕಾರ್ ಓಡಿಸ್ತಾರೆ ನೋಡಿ. ಮಂಜೇಶ್ ಅಣ್ಣ ಏನ್ ಮಾಡ್ತಾ ಇದ್ದೀರಾ?
ನೋಡಿ ಒಂದ್ಸತಿ ಟೇಸ್ಟ್ ಮಾಡ್ತಾ ಇದ್ದೀನಿ, ನೀವು ಮಾಡಿ ನೋಡಿ.
ಸೊ ಹಾಯ್ ಎಲ್ಲೋ ಎಲ್ಲರಿಗೂ ನಮಸ್ಕಾರ, welcome back to Muku's Magic YouTube channel. ಇವತ್ತೇನಪ್ಪಾ ಅಂತ ಹೇಳಿದ್ರೆ ನಾನು ಮತ್ತೆ ಮಂಜೇಶ್ ಅಣ್ಣ ಇವತ್ತು ಬಾಗೇಪಲ್ಲಿಗೆ ಹೋಗ್ತಾ ಇದೀವಿ. ಏನಕ್ಕಪ್ಪ ಅಂತ ಹೇಳಿದ್ರೆ ಕಲ್ಲು ಕುಡಿಯಕ್ಕೆ ಇವಾಗ ನೀರ ಏನೇನದು ಅದು
ನೀರ ನೀರ ನೀರ
ನೀರ ನೀರ
ನೀರ ಅದು ತೆಲುಗಲ್ಲಿ ಕಲ್ಲು ಅಂತಾರೆ, ಕನ್ನಡ ಅಲ್ಲಿ ನೀರು ಅಂತಾರೆ.
ನೀರ.
ಸೊ ಇವಾಗ ನಾವು ಚಿಂತಾಮಣಿ ಬಿಡ್ತಾ ಇದೀವಿ. ಮಂಜೇಶ್ ಅಣ್ಣ ಹಾಯ್ ಅಂತೇಳು ನೋಡಿ. ಮತ್ತೆ ಇವರು ಹಾಯ್ ನೋಡಿ, ರಾಜಣ್ಣ ಮತ್ತೆ ನಮ್ಮ ಮಂಜೇಶ್ ಅಣ್ಣ.
ಹಾಯ್ ರಾಜಣ್ಣ.
ಸೊ ಇವಾಗ ಹೋಗಿ ಬಾಗೇಪಲ್ಲಿಗೆ ಅಲ್ಲಿ ಮೀಟ್ ಆಗೋಣ ಬನ್ನಿ. ಸೊ ಗುರು ಅಲ್ಲಿ ಸಿಗ್ನಲ್ ಬಿದ್ದಿದೆ, ನಮ್ಮ ಮಂಜೇಶ್ ಅಣ್ಣ ರೂಲ್ಸ್ ಫಾಲೋ ಆಗ್ತವ್ರೆ, ಎಲ್ಲ ಹೋಗ್ತವ್ರೆ ಆಲ್ರೆಡಿ. ನಾವು ಹೋಗೋಣ ಅಂತ ಹೇಳ್ತಿದ್ರೆ ಬ್ರೋ ಏನಾಗುತ್ತೆ ಬ್ರೋ ಮಂಜೇಶ್ ಅಣ್ಣ?
ರೂಲ್ಸ್ ಎಲ್ಲ ಫಾಲೋ ಮಾಡ್ಬೇಕಿಲ್ಲ ಅಂದ್ರೆ ಆಕ್ಸಿಡೆಂಟ್ ಆಗತ್ತೆ ಬ್ರೋ.
ಹೌದಾ ಬ್ರೋ? ನೋಡಿ ನಮ್ಮ ಮಂಜೇಶ್ ಅಣ್ಣ ಅದು ಒಂಥರ ಮೃದ ಮನಸ್ಸು. ಸೊ ಯಾರ್ಯಾರಿಗೆ ಡೌಟ್ ಇತ್ತು, ನಮ್ಮ ಮಂಜೇಶ್ ಅಣ್ಣ ಕಾರ್ ಓಡಿಸ್ತಾರೆ ನೋಡಿ.
ನಮ್ ರಾಜಣ್ಣ ಅವ್ರು ನೋಡ್ಸಪ್ಪ.
ನಮ್ಮ ರಾಜಣ್ಣ ಅಣ್ಣ
ಆಯ್ ಆಯ್ತು ಆಯ್ತು ರಾಜಣ್ಣ.
ಹಾಯ್
ಆಯ್ ನೋಡಿ, ರಾಜಣ್ಣ ಅವರು ಫುಲ್ ಜಿಲ್ ಜಿಲ್ ಜಿಗಾನಿ ಆಗ್ತವ್ರೆ. ನಮ್ಮ ಮಂಜೇಶ್ ಅಣ್ಣ ಅಂತೂ ಫುಲ್ ಕಾರ್ ಡ್ರೈವಿಂಗ್. ಇರಿ ತೋರಿಸ್ತೀನಿ ಮಂಜೇಶ್ ಅಣ್ಣ ಯಾವ ತರ ಕಾರ್ ನೋಡಿ, ಗೇರ್ ಹಾಕ್ತವ್ರೆ. ಹ್ಮ್ ಸ್ಟಾರ್ಟ್ ಮಾಡಿದ್ರು ನೋಡಿ. ನನ್ನ ಔಟ್ಫಿಟ್ ಬಂದು ಈ down shoulder T shirt, back printed with ಈ ಬ್ಯಾಗಿ ಟ್ರ್ಯಾಕ್ ಪ್ಯಾಂಟ್ ವಿತ್ ಈ ಶೂಸ್ ಹಾಕೊಂಡಿದ್ದೀನಿ, ಬ್ಯಾಗಿ ಶೂಸು.
Nagesh
ಸೊ ಹೆಂಗಿದೆ ಅಂತ ಕಮೆಂಟ್ ಮಾಡಿ.
ಅವೆಲ್ಲ ಏನಕ್ಕಪ್ಪ,
ಸೊ ಇರ್ಬೇಕು ಬ್ರೋ, ನಮ್ಮ ಔಟ್ಫಿಟ್ ಆಫ್ the day ಹೆಂಗಿದೆ ಅಂತ ಕಮೆಂಟ್ ಮಾಡಿ. ನೋಡಿ ಈ ತರ ಬರ್ತಾರೆ ಜನರು ಮಧ್ಯದಲ್ಲಿ, ಏನ್ ಮಾಡಕ್ಕಾಗಲ್ಲ, ಏನ್ ಮಾಡಕ್ಕಾಗಲ್ಲ.
ಏನ್ ಮಾಡಕ್ಕಾಗಲ್ಲ
ಈಗ ಮಂಜೇಶ್ ಅಣ್ಣನೇ ಓಡಿಸ್ತಾ ಇದ್ದಾನೆ ಕಾರು. ಸೊ ಮತ್ತೆ ಬರೋವಾಗ ಇನ್ನೊಬ್ರನ್ನ, ಅಣ್ಣ ನಿಮ್ಮ ಹೆಸರಣ್ಣ? ರಾಜು ಅಣ್ಣ ಅಂತ. ಸೊ ರಾಜು ಅಣ್ಣ ಬ್ರೋ, ನಿಮ್ಗೇನಾಗ್ಬೇಕು ಬ್ರೋ?
ಬ್ರೋ, ಬ್ರದರ್ ಅನ್ನ ಅವರು
ನಿಮ್ಮ ಬ್ರದರು ಅಣ್ಣ ಅವರು. ಸೊ ಇವಾಗ ನೆಕ್ಸ್ಟ್ ಬರೋವಾಗ ಅವ್ರು ಓಡಿಸ್ತಾರೆ, ನಮಗೂ ಓಡ್ಸಕ್ ಬರುತ್ತೆ, ಬಟ್ ನಮ್ಗೆ ಅಷ್ಟೊಂದು ಬರಲ್ಲ.
ಅಷ್ಟೊಂದು
ಇದು ನೋಡಿ ಪುಷ್ಪಾಲ್ ನೋಡಿರ್ತೀರಾ ಕಾರ್ ಇದು, ನಾವು ಚಂದ ತರಿಸಿದ್ವಿ ಚಿಂತಾಮಣಿಯಲ್ಲಿ.
ಅದೇ ಅದೇ ಕಾರಲ್ಲಿ ತರಿಸಿರೋದು.
ಸುತ್ತಾಕೊಂಡು ಸುತ್ತಾಕೊಂಡು ಲಾಸ್ಟ್ಗೆ ಮತ್ತೆ ನಮ್ಮ ಬೊಂಬು ಬಜಾರ್ಗೆ ಬಂದಿದೀವಿ. ಸೊ ವರ್ಲ್ಡ್ ಫೇಮಸ್ ಚಿಕನ್ ಸೆಂಟರ್ಗಳನ್ನ ಇಲ್ಲೇ ಸಿಗುತ್ತೆ. ಏನ್ ಬ್ರೋ?
ಇಲ್ಲಿ ವಾರಕ್ಕೆ ಹೆಂಗಿದ್ರು ಒಂದ್ 150 ವಾರಕ್ಕೆಲ್ಲ ದಿನಕ್ಕೆ ಒಂದ್ 500 ಮಟ್ರ ಆಗತ್ತೆ ಕೋಲಿದ್ ಪಾಪ.
ಹಾ
ಇದಕ್ಕೆ ಯಾರಾದ್ರೂ ನ್ಯಾಯ ಕೊಡಿಸ್ಬೇಕು.
ಹಾ ರಾಜಣ್ಣ ಏನಾದ್ರು ಹೇಳ್ತೀರಾ ಈ ಮರ್ಡರ್ಗಳ ಬಗ್ಗೆ, ಮಿಸ್ಟ್ರಿ ಬಗ್ಗೆ?
ಸರ್ 500 ಎಲ್ಲ 1000ಕ್ಕೆ ಮೇಲೇನೆ ಅನ್ಕೊಳ್ಳಿ.
ಹಾ 1000ಕ್ ಮೇಲೇನೆ.
ಅಷ್ಟೊಂದು ಕೊಂದು ಮಾರ್ಕೊಂಡ್ಬಿಡ್ತಾರೆ, ತಿಂದ್ಬಿಡ್ತಾರೆ ಜನ.
ಹೌದೌದು ನೋಡಿ, ಬೇಕಂದ್ರೆ ತೋರಿಸ್ತೀನಿ ನೀವೇ ನೋಡಿ ನೋಡಿ, ಇಲ್ಲಿ ನೋಡಿ, ಅಲ್ಲಿ ನೋಡಿ, ಇಲ್ಲಿ ನೋಡಿ, ನೀವೇ ನೋಡಿ.
A few moments later.
ಈಗ ಮತ್ತೆ ಇನ್ನೊಬ್ರು ಹೊಸ ಗೆಸ್ಟ್ ಇನ್ವೈಟ್ ಆಗಿದ್ದಾರೆ.
ಹೊಸ
ಬ್ರೋ ಹಾಯ್ ಹೇಳಿ ಮೋಹಿತಣ್ಣ.
Hello hi.
So ಮೋಹಿತಣ್ಣ ಹೊಸದಾಗಿ ಇವಾಗ ಜಾಯ್ನ್ ಆಗಿದ್ದಾರೆ. ರಾಜು ಅಣ್ಣನ ಬಿಟ್ರು ಪಾಪ. ನೋಡಿ ರಾಜು ಅಣ್ಣ ಪಾಪ ಹಿಂದೆ ನಡ್ಕೊಂಡ್ ಬರ್ತಾವ್ರೆ.
ಅವರೇ ಇದ್ ಬಿಟ್ಟು ಅವರೇ ಹೋಗಿದ್ದು, ಎಲ್ಲ ಕೆಲಸ ಇದೆ ಅಂತ.
ಮೋಹಿತಣ್ಣ ಬಂದ್ರು. ಸೊ ಮೋಹಿತಣ್ಣ ಬಂದ್ರೆ ಫನ್ನು ಎಂಟರ್ಟೈನ್ಮೆಂಟ್ ಕಮ್ಮಿ ಇರಲ್ಲ. ಏನಂತೀರಾ ಮಂಜೇಶ್ bro ಅವರೇ?
Oh my god,
ಪಕ್ಕ ಪಕ್ಕ ಎನಿ ಟೈಮ್ ಎಂಟರ್ಟೈನ್ಮೆಂಟ್ ಎಂಬುದ fun
top to bottom ಹೋಗ್ತಾ ಇದ್ದಾರೆ.
Top to bottom to bottom ಆಗ್ತಾ ಇರುತ್ತೆ.
ಆಗ್ತಾ ಇರ್ತಾರೆ. ಇಲ್ಲ ಹಾಕಪ್ಪ, ಇಲ್ಲ ಹಾಕಪ್ಪ.
ಸೊ ಗುರು ಇದು ಮಂಜೇಶ್ ಅಣ್ಣ ಗಾಡಿ. So bro bye.
ಸೊ ಇದೇನೋ ಬುಕ್ ತಗೋಬಾ ಅಂತ ಹೇಳಿದ್ರು, ಏನ್ ಬುಕ್ ಗೊತ್ತಿಲ್ಲ. ಸೊ ಈ ಬುಕ್ ನ ತಗೊಂಡೋಗಿ ಮಂಜೇಶನ ಕೊಡ್ಬೇಕಂತೆ, ಏನೋ ಲೆಕ್ಕ ಆಗ್ಲು, ಅದೇ ತಮಟೆ ಅದು ಎಲ್ಲ ಡೇಟ್ಸ್ ಬರ್ಕೊಂಡಿರ್ತಾನಲ್ಲ ಅದು. ಸೊ ಬನ್ನಿ ಹೋಗೋಣ. ನೋಡಿ ನನ್ನ ಪ್ರತಿಯೊಂದ್ರಿಗೂ ನಾನು ಇಲ್ಲೇ ಬಿಟ್ಟವ್ರು ನೋಡಿ, ಅವ್ರು ಅಲ್ಲಿದ್ದಾರೆ. ಸೊ ಬನ್ನಿ ಹೋಗಿ ಕೊಡೋಣ. ತಗೊಳ್ಳಿ ಮಂಜೇಶಣ್ಣ ಅವ್ರೆ.
ಅಕೌಂಟ್ ಬುಕ್ ಎತ್ರ ಕುಡ್ದ ಒನ್ನಿರ
ಇದೆ ಅವರೇ ಕೊಟ್ಟಿದ್ದು ಇದೆ ನೋಡಿ. ಒಂದೇ ಗಾಡಿಯಲ್ಲಿ ಎಷ್ಟು ಜನ ಕುತ್ಕೊಂಡಿದಾರೋ ನೋಡಿ, ಒಂದ್ ಸ್ವಲ್ಪ ತೋರಿಸ್ತೀನಿ. ಈ ತರ ಹೋಗಕ್ ಹೋಗ್ಬೇಡಿ ನೋಡಿ, ಒಂದೇ ಒಂದ್ ನಿಮಿಷ ನೋಡಿ, ಈ ತರ ಹೋಗಕ್ ಹೋಗ್ಬೇಡಿ, ಹೇಳ್ಕೊಳೋದಿಷ್ಟೇ. ನೋಡಿದ್ರಾ? ನಾಲ್ಕು ಜನ. ಏನ್ ಗುರು ಇದೆಲ್ಲ, ಒಂದ್ ಸ್ವಲ್ಪ ಕೇರ್ ತಗೊಳ್ಳಿ. ಮಂಜೇಶ್ ಅಣ್ಣ ಮೂರ್ತ ವಿಸರ್ಜನೆ ಮಾಡ್ತಾವ್ರ ನೋಡಿ. ಮಂಜೇಶ್ ಅಣ್ಣ ಏನ್ ಮಾಡ್ತಾ ಇದ್ದೀರಾ? ನೇಚರ್ ಕಾಲಿಂಗ್ ಹೋಗ್ತಾವ್ರೆ ಮಂಜೇಶ್ ಅಣ್ಣ ಅವರು. ಮಂಜೇಶ್ ಅಣ್ಣ ಅವ್ರು ನೇಚರ್ ಕಾಲಿಂಗು. ಸೊ ಸಖತ್ತಾಗಿದೆ ಗುರು, ಇಲ್ಲಂತೂ ನೇಚರ್ ಸಖತ್ತಾಗಿದೆ. ಸೊ ನೋಡಿಸ್ತೀನಿ ನೋಡಿ ಹಂಗೆ. ಸೊ ಈಗಿದೆ ನೋಡಿ, ಮಂಜೇಶ್ ಅಣ್ಣ ಮೂರ್ತ ವಿಸರ್ಜನೆ ಮಾಡ್ತಾವ್ರೆ.
A few moments later.
At last 60 meters ಬಂದ್ವಿ. ಇನ್ನೇನು ನಾವು ಆಂಧ್ರ ಅಲ್ಲಿ ಇದೀವಂತೆ, ನಂಗೆ ಗೊತ್ತಿಲ್ಲ ಆಂಧ್ರಾಗ್ ಬಂದ್ಬಿಟ್ಟಿದೀವಿ ಅಂತ. ಸೊ ಇಲ್ಲೊಂದು ಕೋಟೆ ಇದೆ, ತೋರಿಸ್ತೀನಿ, ಸಖತ್ತಾಗಿದೆ.
ಈ ఊర్లో ఉన్నామబ్బా కోడికొండలా
ಸೊ ಬರ್ತೀವಿ ನೋಡಿ, ಕೋಟಿಕೊಂಡ ಅನ್ನೋ ಜಾಗಕ್ಕೆ ಬಂದಿದೀವಿ.
సచివాలయము.
ಬನ್ನಿ ತೋರಿಸ್ತೀನಿ, ನೋಡಿಸ್ತೀನಿ, ಎಲ್ಲ ತೋರಿಸ್ತೀನಿ ನೋಡಿ ಗೈಸ್.
యాడు జబ్బా
ಇವಾಗ ತೋರಿಸ್ತೀನಿ ನೋಡಿ, ಸಖತ್ತಾಗಿರೋ ಕೋಟೆ ಸೈಕ್ ಇದೆ, ತೋರಿಸ್ತೀನಿ ನೋಡಿ. ಏನ್ ಕೋಟೆನೋ ಗೊತ್ತಿಲ್ಲ, ಕೋಟಿಕೊಂಡೆ ಅವರು ಕಮೆಂಟ್ ಮಾಡಿ, ಇದು ಬಾಗೇಪಲ್ಲಿಯಲ್ಲಿ ಯಾರಿದ್ರು. ಸೊ ನೋಡಿ ಸಖತ್ತಾಗಿದೆ ನೋಡಿ ಕೋಟೆ, ಇದೆಲ್ಲ ಕೋಟೆ ನೋಡಿ, ಏನ್ ಕೋಟೆನೋ ಗೊತ್ತಿಲ್ಲ, ಸಖತ್ತಾಗಿದೆ. ಮೇಲೆ ಒಂದು ಇದೆಲ್ಲ ಕೋಟೆ ಅನ್ಕೊಂತೀನಿ ಗುರು, ಇದೆಲ್ಲ ಕೋಟೆ ನೋಡಿ, ಇದೆಲ್ಲ ಕೋಟೆ, ಏನ್ ಕೋಟೆನೋ ಗೊತ್ತಾಗ್ತಿಲ್ಲ. ಸೊ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ, ಹೇಳ್ತೀನಿ, ಕಮೆಂಟ್ ಮಾಡಿ. ಅಣ್ಣ ಏನ್ ಕೋಟೆ ಅಣ್ಣ ಇದು?
ಕೊಂಡ ಅದಂತೆ ಅಕ್ಕಮ್ಮಗಾರ್ ಕೊಂಡ.
ಅಕ್ಕಂಗಾರ್ ಕೊಂಡ ಅಂತ. ಸೊ ಗುರು ಯಾವ್ದೋ ಇದು ಅಕ್ಕಂಗಾರ್ ಕೊಂಡ ಅಂತೆ, ಚೆನ್ನಾಗಿದೆ ಹಳೆ ಕೋಟೆ ಗುರು. ಕೊನೆಗೆ ಅಣ್ಣ ಏನ್ ಅನ್ನೋದಿದು? ಏನ್ ಕನ್ನಡ ಅಲ್ಲಿ ಏಮಂತ, ಕನ್ನಡ ಅಲ್ಲಿ ಏನಂತಾರೆ ಮಂಜೇಶ್ ಅಣ್ಣ ಅವ್ರ?
ಈಚಿನ ಮರ ತೋಟ, ಈಚಿನ ಮರ,
ಈಚಿನ ಮರ, ಈಚಿನ ಮರ ಕಲ್ಲು. ಸೊ ತೋರಿಸ್ತೀನಿ ನೋಡಿ ಯಾವ ತರ ಅದು ಕೊಂಡೆ ಎಲ್ಲ ಹಾಕಿ ಇಡ್ತಾರೆ ಅಂತ. ಸೊ ನೋಡಿ ತೋರಿಸ್ತೀನಿ ನೋಡಿ, ಇದೇ ಕುಂಡಿಗಳೆಲ್ಲ ಹಾಕಿಡೋದು ನೋಡಿ, ಈ ತರ ಕುಂಡಿಗಳಲ್ಲಿ ಈ ತರ ಹಾಕಿಟ್ಟಿರ್ತಾರೆ. ಸೊ ಸಖತ್ತಾಗಿರುತ್ತೆ. ಸೊ ಬನ್ನಿ ತೋರ್ಸು ಗುರು. ನೋಡಿ ನಮ್ಮ ಕಾರ್ ಒಂದ್ ಸ್ವಲ್ಪ, ಮೋಹಿತಣ್ಣ ಕಾರ್ ಒಂದ್ ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಟ್ಟಿದೆ, ಏನೋ ಆಗಿದೆ ಪ್ರಾಬ್ಲಮ್ಮು. ಸೊ ಬನ್ನಿ ಇದ್ರಲ್ಲೇ ಮಂಜೇಶಣ್ಣ ಬಾಣ ಇಲ್ಲೇ ಹೇಳಿ ಇದ್ರು ನೋಡಿ, ಇದ್ರಲ್ಲೇ ನೋಡಿ ಇದೆ ಗುರು, ಇದ್ರಲ್ಲಿ ಸಖತ್ತಾಗಿದೆ, ಜನುಳ ಎಲ್ಲ ಇದೆ. ಮಂಜೇಶಣ್ಣ ಏನಿರ್ಬೋದು ಇದ್ರಲ್ಲಿ?
ಇದು ಬಂದ್ಬಿಟ್ಟು ಈಚಿನ ಮರ.
ಹಾ
ಇದನ್ನ ಬಾಡಿಗೆ ತಗೊಂಡ್ರೆ ಬಾಡಿಯಲ್ಲಿರೋ ಹೀಟು ಉಷ್ಣತೆ ಇರ್ತದಲ್ಲ, ಅದು ತಂಪಾಗಿರ್ತದೆ.
ಹಾ ಹಾ
ಇದು ತಗೊಂಡ್ರಿಂದ ನಮ್ಮ ಬಾಡಿ ಎಲ್ಲ ಉಷ್ಣತೆ ಕಮ್ಮಿಯಾಗಿ ಒಳ್ಳೆ ಆರೋಗ್ಯಕರವಾಗಿರೋದು ಇದು.
ಹ್ಮ್
ಮತ್ತೆ ಇನ್ನೊಂದು ಆಲ್ಕೋಹಾಲ್ಗೆ ಕಂಪೇರ್ ಮಾಡೋಕ್ಕಾಗಲ್ಲ.
ಹ್ಮ್.
ಇದು ಆರೋಗ್ಯಕರವಾಗಿರುವಂತಹ ಕಲ್ಲು ಅಂತಾರೆ ತೆಲುಗುದಲ್ಲಿ, ಕನ್ನಡದಲ್ಲಿ ಏನೋ ಅಂತಾರೆ.
ಕಲ್ಲು ಏನೋ ತೆಲುಗು ತೆಲುಗು
ಕನ್ನಡದಲ್ಲಿ ನೀರ ನೀರ ಅಂತಾರೆ.
ನೀರಾ
ಇವರೇ ಬ್ರೋ ಇದಕ್ಕೆಲ್ಲ ವ್ಯವಸ್ಥಾಪಕರು, ಓನರು, ಸಿಬ್ಬಂದಿ ವರ್ಗದವರು.
ಸೊ ಬಂದ್ರ ನೀವೇನಾ?
ಹಾಯ್ ಅಂಜಲಿ ಬ್ರೋ.
ಹಾಯ್ ಅಂತೇಳಿ.
ಹಾ ಬನ್ನಿ, ವಿಸಿಟ್ ಮಾಡಿ. ಬೇಕಾದ್ರೆ ನಿಮ್ಗೆ ಏನ್ ಬೇಕಾದ್ರೂ ನಮ್ಮ ಕಡೆಯಿಂದ ಸ್ಪಾನ್ಸರ್ ಕೊಡಿಸ್ತಾರೆ, ಓಕೆನಾ?
ಸೊ ನೋಡಿ ಇವಾಗ ಬನ್ನಿ ಕುಡಿಯೋಣ, ಕುಡಿದು ಹೇಳ್ತೀವಿ ಬನ್ನಿ. ಸೊ ಗುರು ಯಾವ ಥರ ಇರುತ್ತೆ ಗೊತ್ತಾ? ಸೊ ಬನ್ನಿ ತೋರಿಸ್ತೀನಿ ನೋಡಿ. ಈ ಥರ ಇರುತ್ತೆ ಗುರು, ಇಷ್ಟೊಂದು ಗಲೀಜು ಇದೆ ಇದರಲ್ಲಿ, ಮತ್ತೆ ನೀಟಾಗಿ ಮಾಡ್ತಾರಂತೆ ಇದು ನೋಡಿ. ಇದೆಲ್ಲ ಕಲ್ಲೇ ಕಾಣಿಸ್ತಿದ್ಯಾ? ಇವೆಲ್ಲ ಕಲ್ಲೇ. ಸೊ ಇದೆಲ್ಲ ಹುಲ್ಲುಗಳಿದೆ. ಸೊ ಇದನ್ನ ಮತ್ತೆ ಅವ್ರು ಸಪ್ರೇಟ್ ಮಾಡ್ತಾರಂತೆ. ಸಪ್ರೇಟ್ ಮಾಡಾದ್ಮೇಲೆ ಕುಡಿಯೋಣ, ನೋಡೋಣ. ಬಾಡಿಯಲ್ಲಿ ಇರೋ ಹೀಟೆಲ್ಲ ಕಡಿಮೆ ಅಂತೆ. ಸೊ ಮಂಜೇಶ್ ಅಣ್ಣವರೆಲ್ಲ ಇನ್ನೂ ಹತ್ತು ಕಡೆ ಹೋಗ್ತವ್ರೆ. ಸೊ ಬನ್ನಿ ಹೋಗೋಣ, ತೋರಿಸ್ತೀನಿ ನೋಡಿ ಹೆಂಗ್ ಸುರಿಯುತ್ತೆ. ಸೊ ಇದು ನೋಡ್ತಿದ್ರಾ? ಸೊ ಇದೆಲ್ಲ ವೈಟ್ ನೋಡಿ, ಬೇಕಂದ್ರೆ ತೋರಿಸ್ತೀನಿ. ಇದೆಲ್ಲ ನೋಡಿ ಒಂಥರ ನೋಡಿ, ಇದು ವೈಟ್ ನೀರ ಅಣ್ಣ.
ಹಾ ನೀರು
ಸೊ ನೋಡಿ ಇದರಲ್ಲಿ ಅಣ್ಣ ಇದೇನು ಹಾಕಿರೋದು
ಅದ್ರಲ್ಲಿ ಬರೋದಪ್ಪ ಉಂಡದು.
ಒದ್ದು ನೋಡಿ, ಇದ್ರನಿಂದ ಸೋರಿ. ಸೊ ಇದ್ರಲ್ಲಿ ಒಳಗಡೆ ಇದು ನೋಡಿ, ಇದೇನಕ್ಕೆ ಇರ್ತದೆ ಇಲ್ಲ ಗೊತ್ತಾ?
ರಾಜನ್ ಸರ್ ನಡ್ರೆ చెప్తాడు, ಎಕ್ಸ್ಪ್ಲೇನ್
ರಾಜಣ್ಣ ಅವರೇ ಎಕ್ಸ್ಪ್ಲೇನ್ ಮಾಡಿ ಇದನ್ನ.
ಇದು ಗೆರೆದು ಒಂದು ಕೊಂಬೆ, ಇದ್ರಲ್ಲಿ ಸುರಿಯೋದಕ್ಕೆ ಇದನ್ನ ತಗಲಿಸಿರ್ತಾರೆ ನೋಡಿ.
ಹಾ ಹಾ
ಕಲೆಕ್ಷನ್
ಈ ಕಡೆ ಮೇಲ್ಗಡೆಯಿಂದ ಸುರಿತಾ ಇದೆ ನೋಡಿ, ಇದೇ ನೀರ.
ಹಾ ಹಾ
ಇದು ಕುಡಿದ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ದೇಹ ತಂಪಾಗಿರುತ್ತೆ, ದೇಹ ಕೂಲ್ ಆಗಿರುತ್ತೆ.
ಹಾ ಹಂಗೆ ಹಾ ಹಾ ಓಕೆ.
ಬಂದು ವಿಸಿಟ್ ಮಾಡಿ ಒಂದ್ಸರಿ ಕುಡಿದು ನೋಡಿ.
ಹಾಂ, ಸೊ ನೀವು ಒಂದ್ಸರಿ ವಿಸಿಟ್ ಮಾಡಿ ಕುಡಿದು ತೋರಿಸ್ತೀವಿ, ಓಕೆನಾ? ಮಂಜೇಶ್ ಅಣ್ಣ ಅವರೇ, ನೀವು ಇದ್ರ ಬಗ್ಗೆ ಏನು ಹೇಳ್ತೀರಾ?
ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ಮತ್ತೆ ಮತ್ತೆ ಹೇಳ್ಬೇಕಂದ್ರೆ ಏನಿಲ್ಲ ಗುರು, ಆದಷ್ಟು ಬೇಗ ಆರೋಗ್ಯಕರ ಇರ್ಬೇಕಂದ್ರೆ ಈ ಎಣ್ಣೆ ಹೊಡಿಯೋದು, ಆಲ್ಕೋಹಾಲ್ ಹೊಡಿಯೋದು ಎಲ್ಲ ಬಿಟ್ಬಿಡಿ ಗುರು. ಆರಾಮಾಗಿ ಕಲ್ಲಂದ್ರೆ ನೀರಾ ಕಲ್ಲು ಅಂತಾರೆ. ನೀವು ಒಂದ್ಸತಿ ವಿಸಿಟ್ ಮಾಡಿ ಕುಡೀರಿ, ಏನಂದ್ರೆ ಆರೋಗ್ಯಕ್ಕೆ ಹೋಗಿ ಅಷ್ಟೇ.
ಸೊ ಗುರು ಯಾವ ಥರ ಇದು ಮಾಡ್ತಾರೆ ಅಂತ ನೋಡಿ ಇವಾಗ ನೋಡಿ ನೋಡಿ.
ಅಯ್ಯೋ ಲಾಕ್ ಸ್ವಲ್ಪ
ಸೊ ಮೊಯ್ತಣ್ಣ ಅವ್ರು ಹಾಕ್ತಾ ಇದ್ದಾರೆ ಈಗ. ಸೊ ನೋಡಿ ಈ ಥರ ಚೆನ್ನಾಗಿ ಹಾಕ್ತಾರೆ, ಹಾಕ್ಸ್ಕೊಂತವ್ರು ಅವರು.
ಚೆನ್ನಾಗಿ ಹಾಕ್ತಾರೆ.
ಸೊ ಬ್ರೋ ಬ್ರೋ ಕುಡ್ದು ಹೇಳಿ ಬ್ರೋ, ಕುಡ್ದು ಹೇಳಿ ಬ್ರೋ.
ಸರ್
ನೋಡಿ ಬ್ರೋ, ಇದು ನಮ್ಮ 12 ಎಕರೆಗೆಲ್ಲ ವಿಸ್ತಾರ ಐತೆ ಮರಗಳು, ಬೀಚಿನ ಮರಗಳು.
ಹಾಂ ಹಾಂ.
ನೋಡಿ ಒಂದ್ಸತಿ ಟೇಸ್ಟ್ ಮಾಡ್ತಾ ಇದ್ದೀನಿ, ನೀವು ಮಾಡಿ ನೋಡಿ. ಫುಲ್ಲು ಮನ್ಸೇ ಕಲ್ದೋಗ್ಬೇಕು ಆ ಥರ ಐತೆ ಬ್ರೋ.
ಸೊ ಇರಿ ನಾವು ಮಾಡೋಣ ಟೇಸ್ಟು. ಅಣ್ಣ ಹಾಕಿದ್ರಲ್ಲಿ ಇದ್ರಲ್ಲಿ ನಾನು.
ನೀನು ಹಾಕ್ಸ್ಕೊಂತ ಇವಾಗ
ಹಾಕ್ಸ್ಕೊ.
ಸೊ ನೋಡಿ ಹಾಕ್ಸ್ಕೊಂತ ಇದ್ದೀನಿ ನಾನು. ಸೊ ನನಗೆ ಹಾಕ್ತವ್ರೆ.
ಸರ್ ಎಡಿಟ್ ಮಾಡಿ ಸರ್.
ಸೊ ನೋಡೋಣ ಇವಾಗ ಹೆಂಗಿರುತ್ತಂತ. ಹಾಂ ಓಕೆ ಓಕೆ ಅಣ್ಣ.
ಸರ್
ಸರಿಯಾಗಿ ಹಾಕ್ಸ್ಕೊಂತೀಯಪ್ಪ ನೀನು?
ಹಾಂ ಸೊ ನೋಡಿ ಇದನ್ನ ಎತ್ತಣ
ಎತ್ತೆತ್ತಿ ಹಾಕ್ಸ್ಕೊಂತ ಇದೀಯಾ?
ಹಾಂ ರಜನ್ ಸರ್ ಎಕ್ಸ್ಪ್ಲೇನ್ చేయಣ.
ಚೇದಾಗಿದೆಪ್ಪ, ಯಪ್ಪ ಸಖತ್ತಾಗಿದೆ.
ನೋಡು ಗುರು, ಫೈನಲಿ ಇವಾಗ
ಈಗ ತಾನೇ ನಾವೆಲ್ಲ ಕುಡಿದು ಮುಗಿಸಿದ್ವಿ ಮಂಜೇಶ್ ಅವರೇ. ಸೊ ಲಾಸ್ಟು ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಇದು ಎಷ್ಟನೇ ಗ್ಲಾಸು?
ಎರಡನೇದು ಗ್ಲಾಸ್ ಅಲ್ಲಪ್ಪ, ಜಗ್ಗು.
ಹ್ಞೂ, ಇದು ಎರಡನೇ ಜಗ್ಗು. ನಾನು ಬರೀ ಒಂದೇ ಜಗ್ಗು ಕುಡ್ದು ಅದನ್ನ ರಾಮಕೃಷ್ಣ ಅನ್ಕೊಂಡು ಕುಡ್ದೆ. ನಮ್ಮ ಮಂಜೇಶಣ್ಣ ಆದ್ರೆ ಎರಡನೇ ಜಗ್ಗು ಎತ್ತವ್ರೆ, ಎರಡೇ ಅಷ್ಟೇ.
ನಾನು ಎರಡು ಅಷ್ಟೇ, ಗ್ಲಾಸ್ ಕುಡಿಯಲ್ಲ.
ಸೊ ಈ ವ್ಲಾಗ್ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.
ಮತ್ತೆ ಇನ್ನೊಂದು, ಇನ್ನೊಂದು ಏನು ಗೊತ್ತಾ, ನಮ್ಮ ಮುಖಸು ಕುಡ್ದ ನೋಡಿ ಹೆಂಗ ಅವನ ಮಕ.
ದೇವರಾಣೆ ಇಲ್ಲ, ಕುಡ್ದಿಲ್ಲ.
ಏಯ್ ದೇವ್ರ ಮುಂದೆ ಹೊಟ್ಟೆ ಹೆಸರು ಇಡ.
ಯಾಕೆ ಅನ್ನ ಕುಡ್ದೆ?
ನಿಜ ಇಲ್ಲ? ಹಾಂ, ನಿಮ್ಗೆ ಗೊತ್ತಾಗತ್ತೆ ಬಿಡಿ.
ನಿಜ ಇಲ್ಲ, ನಿಮ್ಮೆಲ್ಲ ಪ್ರಾಮಿಸ್ ಕುಡ್ದಿಲ್ಲ.
ಆಯ್ತು ಬಿಡಿ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ನಾವಿವತ್ತು ಯಾವ್ದು ತೋಟ ಇದು ಈಚಲ್ ಮರಕ್ ಬಂದಿದ್ದೀವಿ ಫ್ರೆಂಡ್ಸ್.
ಈ ಚಿಲ್ಮರ.
ನಿಮ್ಗೆಲ್ಲ ಈ ವ್ಲಾಗ್ ಇಷ್ಟ ಆಗುತ್ತೆ ಅನ್ಕೊಂತೀನಿ ಫ್ರೆಂಡ್ಸ್. ಏನ್ ಮಂಜೇಶ್ ಅಣ್ಣ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮೊನ್ನೆ ಯಾವ್ದೋ ಚೈನ್.
ಇರ್ತೀವಿ.